Layout RK Krishnareddy ಅಂತ. ಇವತ್ತು ನಮ್ಮದು RK poultry ಮತ್ತು BRK poultry salary payments ಇರ್ತವೆ. ಪ್ರತಿ ತಿಂಗಳು 6ರಿಂದ 7 ಲಕ್ಷ ರೂಪಾಯಿ ಪೇಮೆಂಟ್ ಇರ್ತವೆ. ನಾನು ಕೆನರಾ ಬ್ಯಾಂಕ್ 11:10 ಕೆನರಾ ಬ್ಯಾಂಕ್ ಹೋಗಿ ಅಲ್ಲೊಂದು 5 ಲಕ್ಷ ಡ್ರಾ ಮಾಡಿಕೊಂಡು ಪೇಮೆಂಟು ಅಲ್ಲಿ ಮತ್ತೆ ಕೊತ್ತಂಬರಿ ಮಾರ್ಕೆಟಿಗೆ ಬಂದು ಅಲ್ಲಿಂದ ಪ್ರೊಫೆಷನಲ್ ಕೊರಿಯರ್ಗೆ ಒಂದು ಇದು ಬಂದಿತ್ತು, ಪಾರ್ಸಲ್ ಬಂದಿತ್ತು. ಪ್ರೊಫೆಷನಲ್ ಕೊರಿಯರ್ ಪಾರ್ಸಲ್ ಎರಡು ತಗೊಂಡು ಸೀದಾ ಹಿಂಗೆ KMD choultry ಮುಂದ್ಗಡೆ ಪ್ರೇಮನಗರಕ್ಕೆ ಇದ್ದ ಯಜ್ಞವಲ್ಯ ದೇವಸ್ಥಾನಕ್ಕೆ ಬಂದು ಸೋಮವಾರ ಸೋಮವಾರ ಈ ದೇವಸ್ಥಾನಕ್ಕೆ ಬರ್ತೀನಿ ನಾನು. ಬಂದು 11:50ಕ್ಕೆ ಇಲ್ಲಿ ಬಂದು ನಾನು ಒಳಗಡೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ಇಲ್ಲಿ ಆಚೆದ ಕಡೆ ಬಂದಷ್ಟೊಳಗೆ 12 ಗಂಟೆಗೆ ಯಾರೋ ಗ್ಲಾಸು ಮುಂದ್ಗಡೆ ಎಡಗಡೆ ಗ್ಲಾಸ್ ಹೊಡೆದ್ಬಿಟ್ಟು 5 ಲಕ್ಷ ಪೇಮೆಂಟು ಎತ್ಕೊಂಡು ಹೋಗೋರು ಪೇಮೆಂಟ್.
ಸರ್,
ಗಾಡಿ ಬಂದು KA 07 M 2458 ಗಾಡಿ, ವರ್ನಾ ಗಾಡಿ ಕಾರಲ್ಲಿ.
ನಿಮ್ಗೇನಾನ ಅನುಮಾನ ಇದೆಯಾ?
ಅನುಮಾನ ಯಾವುದೋ ಅನುಮಾನ ಇರ್ಲಿಲ್ವಲ್ಲ. ನಾನು ಡ್ರೈವರ್ ಸೀಟ್ ಪಕ್ಕದಲ್ಲಿ ಇಕ್ಕಿದ್ದೆ, ಗ್ಲಾಸ್ ಹೊಡೆದು ಹಂಗೆ ಅವರು.
ಅಲ್ಲ, ಬ್ಯಾಂಕ್ ಹತ್ರ ನೀವು ಹೋಗಿದ್ರಲ್ಲ, ಅಲ್ಲಿ ಏನಾನ ನಿಮ್ಗೆ ಅನುಮಾನ ಬಂತ?
ಅಲ್ಲಿ ನನಗೇನು ಅಷ್ಟು ಐಡಿಯಾ ಇರಲಿಲ್ಲ, ಗೊತ್ತಾಗಲ್ಲ ಅದು ಯಾರು ಅಂತ ಏನು ನನಗೆ ಗೊತ್ತಿಲ್ಲ.
ಹೇಳಿ, ಈ ತರ ಬಂದು ಪೊಲೀಸು.
ಟೌನ್ ಸ್ಟೇಷನ್ಗೆ ಅವ್ರು ಬಂದಿದ್ರು, ಮತ್ತೆ ಇಲ್ಲಿ DYSP ಸಾಹೇಬರು, ಈ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಈಗ ಬಂದು ಇಲ್ಲೇ ಇದ್ದಾರೆ ಎಲ್ಲ. ನಮ್ಮವರು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ ಇಲ್ಲಿ ಬಗ್ಗೆ.
ಅದು ಘಟನೆ ನೋಡಿದ ತಕ್ಷಣ ಇಮಿಡಿಯೇಟ್ ಆಗಿ ನೀವು ಪೊಲೀಸವ್ರಿಗೆ ವಿಷಯ ಮುಟ್ಸಿದ್ರೆ ಸರ್ ಯಾರು?
ವಿಷಯ ಇಮಿಡಿಯೇಟ್ ನಾನು ಫೋನ್ ಮಾಡಿದ್ದೆ. ಮತ್ತೆ ನಮ್ಮ RNR ಸಾಹೇಬರು, ನಮ್ಮ ಅಣ್ಣವರು, ಮತ್ತೆ ಇಮಿಡಿಯೇಟ್ DYSP ಸಾಹೇಬರು ಫೋನ್ ಮಾಡಿದ ತಕ್ಷಣ ಅವರು ಬಂದರು. ಬಂದು ಇಲ್ಲಿ ಬಂದು ಎಲ್ಲ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಆಲ್ರೆಡಿ. ಇಲ್ಲೆಲ್ಲ CCTV ಕ್ಯಾಮ್ರಾಗಳೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾವ್ರೆ.